ನಮಸ್ಕಾರ ಫ್ರೆಂಡ್ಸ್, Creative Shailaja ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಎಳ್ಳು ಹೊಬ್ಬಟ್ಟು, ಶೇಂಗಾ ಹೊಬ್ಬಟ್ಟು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಉತ್ತರ ಕರ್ನಾಟಕದ ಕಡೆಗೆ ಈ ಒಬ್ಬಟ್ಟನ್ನು ಸಂಕ್ರಾಂತಿ ಹಬ್ಬದಲ್ಲಿ ವಿಶೇಷವಾಗಿ ಮಾಡ್ತೀವಿ ನಾವು. ಆ ಕಾರಣದಿಂದ ನಿಮಗೂ ಇವತ್ತು ಇದನ್ನು ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಮೊದಲಿಗೆ ನಾನು ಶೇಂಗಾ ಬೀಜನ ಅರ್ಧ kg ಅಂದರೆ 2 ಲೋಟ ಶೇಂಗಾ ಬೀಜನ ತೊಗೊಂಡಿದ್ದೀನಿ. 2 ಲೋಟ ಶೇಂಗಾ ಬೀಜನ ನಿಧಾನ ಉರಿ ಇಟ್ಟು ನಿಧಾನವಾಗಿ ಅದನ್ನು ಸಣ್ಣ ಉರಿ ಇಟ್ಟು ಇದನ್ನು ನಾವು ನಿಧಾನವಾಗಿ ಹುರ್ಕೋಬೇಕು. ಜಾಸ್ತಿ ಉರಿ ಯಾವತ್ತೂ ಇಡೋಕ್ಕೆ ಹೋಗಬಾರ್ದು, ಯಾಕೆಂದರೆ ಜಾಸ್ತಿ ಉರಿ ಇಟ್ವಿ ಅಂತಂತಂದರೆ ಇದ್ರ ಸಿಪ್ಪೆ ಏನಿರುತ್ತಲ್ಲ ಅದೆಲ್ಲ ತುಂಬ ಬೇಗ ಕಪ್ಪಾಗಿಬಿಡುತ್ತೆ, ಒಳಗಡೆಗೆ ಮಾತ್ರ ನೀಟಾಗಿ ಅದು ಹುರಿದಿರಲ್ಲ. ಆ ಕಾರಣದಿಂದ ನಾವು ಸ್ವಲ್ಪ ನಿಧಾನ ಉರಿ ಇಟ್ಟು ನಿಧಾನವಾಗಿ ಇದನ್ನೆಲ್ಲ ಹುರ್ಕೊಂಡು ಅದನ್ನು ನಾವು ಆರೋದಕ್ಕೋಸ್ಕರ ಒಂದು ಮರದಲ್ಲಿ ಹಾಕಿ ಇಟ್ಬಿಡೋಣ. ಅದು ತಣ್ಣಗಾಗಬೇಕು. ಬಿಸಿ ಇರುವಾಗ ಯಾವತ್ತೂ ನಾವು ಅದನ್ನು ಮಿಕ್ಸಿಗೆ ಹಾಕಬಾರ್ದು. ಈಗ 2 ಲೋಟ ಶೇಂಗಾ ಬೀಜಕ್ಕೆ ನಾನು 1 ಲೋಟ ಎಳ್ಳನ್ನು ತೊಗೊಂಡಿದ್ದೀನಿ. ಎಳ್ಳನ್ನು ಕೂಡ ನಾವು ನಿಧಾನ ಉರಿ ಇಟ್ಬಿಟ್ಟು ಅದನ್ನು ಕೂಡ ಒಂದು ಸ್ವಲ್ಪ ಚಟಪಟ ಅನ್ನೋವರೆಗೂ ಕೂಡ ನಾವು ಅದನ್ನು ಹುರ್ಕೋಬೇಕಾಗುತ್ತೆ. ಎಳ್ಳಿಗೂ ಅಷ್ಟೇ ನಾವು ಜಾಸ್ತಿ ಉರಿ ಇರಬಾರ್ದು, ಸಣ್ಣ ಉರಿ ಇಟ್ಟು ನಿಧಾನವಾಗಿ ಅದನ್ನು ಹುರ್ಕೋಬೇಕು. ನೋಡಿ, ಅದು ಕೂಡ ಸ್ವಲ್ಪ ದಪ್ಪ ಆದಂಗೆ ಕಾಣುತ್ತೆ ಹುರಿದಾಗಿದ ನಂತರ. ಆವಾಗ ಅದನ್ನು ತೆಗೆದುಬಿಟ್ಟು ಅದನ್ನು ಕೂಡ ನಾವು ಆರೋದಕ್ಕೆ ಒಂದು ತಟ್ಟೆನಲ್ಲಿ ಹಾಕಿ ಇಟ್ಬಿಡೋಣ. ಇದು ಅಷ್ಟೇನೆ, ಬಿಸಿ ಇರುವಾಗ ಯಾವತ್ತೂ ನಾವು ಮಿಕ್ಸಿಗೆ ಹಾಕಕ್ಕೆ ಹೋಗಬಾರ್ದು, ಗಂಟಾಗುತ್ತೆ. ಆ ಕಾರಣದಿಂದ ಶೇಂಗಾ ಹಾಗೂ ಎಳ್ಳು ಎರಡು ಹುರಿದಾದ ನಂತರ ಆರೋದಕ್ಕೆ ಬಿಟ್ಬಿಡೋಣ. ನೋಡಿ, ಇವಾಗ ಬೆಲ್ಲ ನಾನು ಇಲ್ಲಿ 5 ಅಚ್ಚನ್ನು ತಗೊಳ್ತಾ ಇದ್ದೀನಿ. ನಾವು ಸ್ವಲ್ಪ ಸ್ವೀಟು ಕಡಿಮೆ ಯೂಸ್ ಮಾಡೋದ್ರಿಂದ ನಾನು 5 ಅಚ್ಚನ್ನು ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಸ್ವೀಟು ಬೇಕು ಅಂತಂದಾಗ ಇನ್ನೂ 1-2 ನೀವು ಎಕ್ಸ್ಟ್ರಾ ಬೆಲ್ಲದ ಅಚ್ಚನ್ನು ನೀವು ತೊಗೋಬೋದು. ಇಲ್ಲ ಸಕ್ಕರೆ ಬೇಕು ಅಂತಂದರೆ ಅದಕ್ಕೆ ಕರೆಕ್ಟಾಗಿ ಮುಕ್ಕಾಲು ಭಾಗ ನೀವು ಸಕ್ಕರೆನ ಬೇಕಾದರೂ ಸೇರಿಸ್ಕೋಬೋದು. ನೋಡಿ, ಇವಾಗ 5 ಅಚ್ಚು ಬೆಲ್ಲನ ನಾನು ತುರ್ಕೊಂಡಾಗಿದ ನಂತರ ಇದು ನನಗೆ 3 ಲೋಟ ಬಂತು. ಇದು 3 ಲೋಟನ ನಾನು ಅದಕ್ಕೆ ಸೇರಿಸ್ತಾ ಇದ್ದೀನಿ. ನೀವು ಸಕ್ಕರೆ ಬೇಕು ಅಂತಂತಂದರೆ ಸಕ್ಕರೆ ಕೂಡ ಸೇರಿಸ್ಕೋಬಹುದು. 4 ಬೇಕು ಅಂತಂದರೆ 4 ಅಚ್ಚು ಬೆಲ್ಲ ಕೂಡ ಹಾಕ್ಕೋಬೋದು ಸಪ್ಪೆ ಬೇಕು ಅಂದಾಗ. ಇವಾಗ ನಾನು ತಣ್ಣಗಾಗಿದೆ ಎಳ್ಳೆಲ್ಲ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಮಿಕ್ಸಿಗೆ ಪುಡಿ ಮಾಡ್ಕೊಂಡಾಗಿದ ನಂತರ ನೋಡಿ, ಒಂಚೂರು ಏನು ಗಂಟು ಗಂಟಿಲ್ಲ, ತರಿ ತರಿಯಾಗಿದೆ. ಈ ಥರ ಆರಿದ ನಂತರ ನಾವು ಮಿಕ್ಸಿಗೆ ಹಾಕ್ಕೊಂಡಾಗ ಅದು ತರಿ ತರಿಯಾಗಿ ಬರುತ್ತೆ. ಈಗ ಶೇಂಗಾ ಬೀಜನೂ ಕೂಡ ನಾವು ಮಿಕ್ಸಿಗೆ ಹಾಕ್ಕೊಂಡು ಅದು ಕೂಡ ತೆಕ್ಕೊಳ್ಳೋಣ. ನೋಡಿ, ಅದು ಕೂಡ ಅಷ್ಟೇ ಚೆನ್ನಾಗಿ ಪುಡಿಯಾಗಿದೆ. ಇವಾಗ ಏಲಕ್ಕಿನೂ ಕೂಡ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಕೂಡ ಪುಡಿ ಮಾಡ್ಕೊಳ್ಳೋಣ.
ಈಗ ನಾವು ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಇದಕ್ಕೆ ನೋಡಿ, ಮೈದಾ ಬಂದುಬಿಟ್ಟು ನಾನು 1 ಲೋಟ ಮೈದಾ ತಗೊಳ್ತಾ ಇದ್ದೀನಿ. ಇದಕ್ಕೆ 2 ಲೋಟ ನಾನು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವರು ಚಿರೋಟಿ ರವೆ ಕೂಡ ಮಿಕ್ಸ್ ಮಾಡ್ತಾರೆ. ನಾವು ಗೋಧಿ ಹಿಟ್ಟು ಹೆಚ್ಚಾಗಿ ಬಳಸೋದ್ರಿಂದ ನಮಗೆ ಗೋಧಿ ಹಿಟ್ಟೇ ಇಷ್ಟ ಆಗುತ್ತೆ. ಆ ಕಾರಣದಿಂದ ನಾವು ಗೋಧಿ ಹಿಟ್ಟನ್ನೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಈ ಥರ ನೀಟಾಗಿ ಕಲಸಿಟ್ಕೊಂಡು ಬಿಡಬೇಕು. ಎಣ್ಣೆ ಹಚ್ಚಿಬಿಟ್ಟು ತೀರ ತೆಳುವೂ ಇರಬಾರ್ದು, ತೀರ ಗಟ್ಟಿನೂ ಇರಬಾರ್ದು. ಆ ಥರ ಮೀಡಿಯಮಲ್ಲಿ ನಾವು ಇದನ್ನು ಕಲಿಸ್ಕೊಂಡು ಸ್ವಲ್ಪ ನೆನೆಯೋಕ್ಕೆ ಮುಚ್ಚಿಟ್ಟು ಬಿಡೋಣ. ಈಗ ಬಿಸಿ ನೀರು ಮಾಡಿಕೊಂಡು ಬಿಸಿ ನೀರನ್ನು ಒಂದು ಸ್ವಲ್ಪ ಅರ್ಧ ಲೋಟದಷ್ಟು, ಟೀ ಕುಡಿಯೋ ಅರ್ಧ ಲೋಟದಷ್ಟು ನಾವು ನೀರನ್ನು ಹಾಕ್ಕೊಂಡು ಇದನ್ನು ನಿಧಾನವಾಗಿ ಕಲಿಸ್ಕೊತಾ ಬರಬೇಕು. ಯಾವುದೇ ಕಾರಣಕ್ಕೂ ಒಂದು ಲೋಟ ಕೂಡ ಹಾಕಕ್ಕೆ ಹೋಗಬಾರ್ದು ಬಿಸಿ ನೀರು. ಟೀ ಕುಡಿಯೋ ಲೋಟದಲ್ಲಿ ಅರ್ಧ ಲೋಟ ಅಷ್ಟೇ ಹಾಕಬೇಕು. ಯಾಕೆಂದರೆ ಇದಕ್ಕೆ ಜಾಸ್ತಿ ನೀರು ಹಾಕ್ಬಿಟ್ಟಿವಿ ಅಂದರೆ ತೆಳು ಆಗಿಬಿಡುತ್ತೆ. ನಾವು ಲಾಸ್ಟಲ್ಲಿ ಕೊನೆಯಲ್ಲಿ ಬೇಕು ಅನ್ಸಿದ್ರೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ಇಲ್ಲಾಂದರೆ ನಾವೇನು ಅರ್ಧ ಲೋಟ ಹಾಕ್ಕೊಂಡಿರ್ತೀವಲ್ಲ, ಅಷ್ಟರಲ್ಲೇನೆ ಫಸ್ಟು ಚೆನ್ನಾಗಿ ನಾವು ಎಲ್ಲ ಕಡೆಯೂ ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ನಂಗೆ ಅರ್ಧ ಲೋಟದೇ ಚೆನ್ನಾಗಿ ನೀಟಾಗಿ ಇದು ಕಲಿಸ್ಕೊಂಡಿದೆ. ಈಗ ಇದನ್ನು ನಾವು ಒಂದು ತಟ್ಟೆಯಲ್ಲಿ ಹಿಟ್ಟನ್ನು ಮತ್ತು ಹೂರ್ಣನೂ ಎರಡು ಉಂಡೆ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಮೊದಲೇ ನೀವು ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರಿ ಅಂತಂದರೆ ಹೊಬ್ಬಟ್ಟು ಲಾಡ್ಸೋದಕ್ಕೆ ನಮಗೆ ಕಷ್ಟ ಆಗೋದಿಲ್ಲ. ಈಗ ನೋಡಿ, ನಾನು ಹಿಟ್ಟು ಹಚ್ಚಿ ಮೊದಲಿಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಕೆಲವ್ರಿಗೆ ಎಣ್ಣೆ ಹಚ್ಚಿ ಮಾಡೋದಕ್ಕೆ ಬರೋಲ್ಲ, ಆ ಕಾರಣದಿಂದ ಹಿಟ್ಟು ಹಚ್ಚಿಬಿಟ್ಟು ಮೊದಲಿಗೆ ಈ ಥರ ಸ್ವಲ್ಪ ಲಟ್ಟಣಿಗೆಯಿಂದ ಅದನ್ನು ನಾವು ಲಾಟ್ಸ್ಕೋಬೇಕು. ಲಾಟ್ಸ್ಕೊಂಡಿದ್ದಾಗಿದ್ದ ನಂತರ ಅದ್ರ ಒಳಗಡೆ ಹೂರ್ಣನ ಇಟ್ಟು ಈ ಥರ ರೌಂಡಿಗೆ ಮಾಡಿಬಿಟ್ಟು ಅದನ್ನು ನಾವು ಹಿಟ್ಟಲ್ಲಿ ಅದ್ಬಿಟ್ಟು ಅದನ್ನು ಮತ್ತೆ ಲಟ್ಟಣಿಗೆಯಿಂದ ಲಾಡಿಸ್ಕೊತ ಹೋಗಬೇಕು. ಏನು ಕಷ್ಟ ಆಗಲ್ಲ, ಇದು ತುಂಬ ಸುಲಭವಾಗಿ ಬರುತ್ತೆ ಹಿಟ್ಟು ಹಚ್ಚಿ ಮಾಡೋದ್ರಿಂದ. ಯಾಕೆ ಅಂತಂತಂದರೆ ಇದರಲ್ಲಿ ಮೊದಲಿಗೆ ಎಣ್ಣೆ ಇರುತ್ತಲ್ವ, ಶೇಂಗಾ ಬೀಜ, ಎಳ್ಳು ಎಲ್ಲ, ಆ ಕಾರಣದಿಂದ ಇದಕ್ಕೆ ನಾವು ಮೈದಾ ಹಿಟ್ಟನ್ನು ಹಿಟ್ಟು ಹಚ್ಚಿಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲೂ ಏನೂ ಹರಿಯಲ್ಲ, ಎತ್ತೋದಕ್ಕೂ ಸುಲಭ ಆಗುತ್ತೆ, ಏನೂ ತೊಂದರೆ ಆಗಲ್ಲ. ಇವಾಗ ಹೆಂಚು ಮೇಲೆ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಇವಾಗ ಇದನ್ನು ಹಾಕೋಣ. ಇದ್ರಿಗಿನ್ನ ದೊಡ್ಡ ದೊಡ್ಡದಾಗಿಯೂ ಕೂಡ ಮಾಡಬಹುದು, ಆದರೆ ನಾನು ಚಿಕ್ಕದಾಗಿಯೇ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಹೆಂಚು ಎಷ್ಟಿದೆಯೋ ಅಷ್ಟು ದೊಡ್ಡದಾಗಿ ನಾವು ಎಳ್ಳು ಒಬ್ಬಟ್ಟನ್ನು ಮಾಡ್ತೀವಿ. ಆದರೆ ಇವಾಗ ಸದ್ಯಕ್ಕೆ ನಾನು ಚಿಕ್ಕ ಚಿಕ್ಕದಾಗಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಯಾಕಂದರೆ ಹೊಸದಾಗಿ ಕಲಿಯೋರಿಗೆ ಅಷ್ಟು ದೊಡ್ಡ ದೊಡ್ಡದು ಮಾಡೋದಕ್ಕಾಗಲ್ಲ, ಆ ಕಾರಣದಿಂದ ನಾನು ಚಿಕ್ಕ ಚಿಕ್ಕದಾಗಿಯೇ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ಇದು ಕೂಡ ಅಷ್ಟೇ, ಒಬ್ಬಟ್ಟು ತುಂಬ ಬೇಗ ಬೇಯುತ್ತೆ. ಆ ಕಾರಣದಿಂದ ಇದಕ್ಕೂ ಅಷ್ಟೇ ನಾವು ಸಣ್ಣ ಉರಿ ಇಡಬೇಕು, ತುಂಬ ಜಾಸ್ತಿ ಉರಿ ಇಡೋಕ್ಕೆ ಹೋಗಬಾರ್ದು.
ನೋಡಿ ಎಷ್ಟು ಬೇಗ ರೆಡಿ ಆಯಿತು ಹೊಬ್ಬಟ್ಟು. ಈಗ ನಾನು ಎಣ್ಣೆ ಹಚ್ಚಿ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಆಗಲೇ ನಾನು ಹಿಟ್ಟು ಹಚ್ಚಿ ಮಾಡಿ ತೋರಿಸಿದೆ ನಿಮಗೆ. ಈಗ ನೋಡಿ ಎಣ್ಣೆ ಹಚ್ಚಿಬಿಟ್ಟು ಮಾಡ್ತಾಯಿದ್ದೀನಿ. ಮಧ್ಯದಲ್ಲಿ ಹೂರಣ ಇಟ್ಬಿಟ್ಟು ನೋಡಿ ಈ ಥರ ಉಳ್ಳೆನ ನೀಟಾಗಿ ಮಾಡ್ಕೊಂಡ್ಬಿಟ್ಟು ಅದನ್ನು ಮೇಲೆ ಕೆಳಗೆ ಎರಡು ಕಡೆಗೂ ಎಣ್ಣೆ ಸವರ್ಬಿಟ್ಟು ನಿಧಾನವಾಗಿ, ಲಟ್ಟಣಿಗೆನೂ ಏನು ಬೇಕಾಗಲ್ಲ, ಆರಾಮಾಗಿ ಕೈಯಲ್ಲೇನೆ ನಾವು ತಟ್ಕೊತ ಬರ್ಬೋದು. ಎಣ್ಣೆ ಹಚ್ಚಿ ಮಾಡೋದಾದರೆ ಈ ಥರ ಮಾಡಬೇಕು. ನೋಡಿ ಎಷ್ಟು ನೀಟಾಗಿ ಕೈಯಲ್ಲೇನೆ ನಮ್ಗೆ ಎಷ್ಟು ಅಗಲ ಬೇಕೋ ಎಷ್ಟು ತೆಳು ಬೇಕೋ ಅಷ್ಟು ತೆಳು ನಾವು ಅದನ್ನು ತಟ್ಕೊಂಡು ಆರಾಮಾಗಿ ನೋಡಿ ಆರಾಮಾಗಿ ಕೈಯಲ್ಲಿ ತೆಕ್ಕೊಂಡು ಹೆಂಚು ಮೇಲೆ ಹಾಕ್ಕೊಂಡು ಬೇಯಿಸ್ಕೋಬೋದು. ಈಗ ಇದಕ್ಕೆ ನಾವು ಎಣ್ಣೆ ಹಚ್ಚಿ ಮಾಡಿರೋದ್ರಿಂದ ಮತ್ತೆ ಮೇಲಿಂದ ಎಣ್ಣೆ ಹಚ್ಚೋವಂಥ ಅವಶ್ಯಕತೆ ಏನೂ ಇರೋದಿಲ್ಲ. ಇದು ಮೊದಲಿಗೆ ಎಣ್ಣೆ ಅಂಶ ಇರೋದ್ರಿಂದ ನಾವು ಮೊದಲೇ ಎಣ್ಣೆ ಹಚ್ಚಿ ಮಾಡ್ಕೊಂಡಿರೋದ್ರಿಂದ ಅಷ್ಟೇ ಸಾಕಾಗುತ್ತೆ. ಇವಾಗ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದಾಗಿದ ತಕ್ಷಣ ಇದನ್ನು ತಿರುವಾಕೋಣ. ಈ ಥರ ನೀವು ಹೊಬ್ಬಟ್ಟು, ಎಳ್ಳು ಹೊಬ್ಬಟ್ಟು, ಶೇಂಗಾ ಹೊಬ್ಬಟ್ಟು ಮಾಡಿ ಇಟ್ಕೊಂಡ್ರಿ ಅಂತಂತಂದರೆ ಇದು ಯಾವತ್ತೂ ಅಷ್ಟೇ ಬಿಸಿ ಬಿಸಿಯಾಗಿ ಇರೋವಾಗ ತಿನ್ನೋದ್ರಿಗಿಂತ ತಣ್ಣಗಾದಮೇಲೆ ಮಾರನೇ ದಿವಸ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಳ್ಳೆ ಸ್ನ್ಯಾಕ್ಸ್ ಥರನೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಸಾಯಂಕಾಲದೊತ್ತು ಟೀ ಜೊತೆಗೆ ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ತಣ್ಣಗಾದ್ಮೇಲಂತೂ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಇವಾಗ ಕೈಯಲ್ಲೇ ಬೇಕಾದರೂ ಈ ಥರ ನಾವು ಹೂರ್ಣನ ಉಳ್ಳೆಯಲ್ಲಿ ತುಂಬಿಕೊಂಡು ಇದನ್ನು ನಾವು ಇವಾಗ ಎಣ್ಣೆ ಹಚ್ಚಿಬಿಟ್ಟು ಇವಾಗ ಲಟ್ಟಣಿಗೆಯಲ್ಲಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ ನೋಡಿ. ಎಣ್ಣೆ ಹಚ್ಚಿನೂ ಕೂಡ ಆಗಲೇ ನಾನು ಎಣ್ಣೆ ಹಚ್ಚಿಬಿಟ್ಟು ನಿಮಗೆ ಕೈಯಲ್ಲಿ ತಟ್ಟೋದನ್ನು ತೋರಿಸ್ದೆ. ಈಗ ಲಟ್ಟಣಿಗೆನಲ್ಲೂ ಕೂಡ ನಾನು ಎಣ್ಣೆ ಹಚ್ಚಿಬಿಟ್ಟು ಲಾಡ್ಸೋದು ಹೇಗೆ ಅನ್ನೋದನ್ನು ಇವಾಗ ತೋರಿಸ್ತೀನಿ ನೋಡಿ. ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಇವಾಗ ಕೆಳಗು ಮೇಲೂ ಎರಡು ಕಡೆಗೂ ಕೂಡ ನಾವು ಎಣ್ಣೆಯನ್ನು ಹಚ್ಚಿಬಿಟ್ಟು ಇವಾಗ ಅದನ್ನು ಲಾಡ್ಸೋಣ. ಎಣ್ಣೆ ಹಚ್ಚಿಬಿಟ್ಟು ಕೈಯಿಂದ ತಟ್ಟೋದಕ್ಕೆ ಬರಲ್ಲ ಅನ್ನೋ ಅಂಥವ್ರು ಈ ಥರ ಲಟ್ಟಣಿಗೆ ತೊಗೊಂಡು ಲಟ್ಟಣಿಗೆಯಲ್ಲೂ ಕೂಡ ಅದನ್ನು ನೀವು ಆರಾಮಾಗಿ ನೋಡಿ ಈ ಥರ ರೌಂಡ್ಗೆ ಚೆನ್ನಾಗಿ ಒಬ್ಬಟ್ಟನ್ನು ಲಾಡ್ಸ್ಕೋಬೋದು. ಹಾಗೆಯೇ ಬೇರೆ ಪೇಪರೇ ಬೇಕು ಇದಕ್ಕೆ ಒಬ್ಬಟ್ಟು ತಟ್ಟೋದಕ್ಕೆ ಅಂತೇನೂ ಇಲ್ಲ. ಈ ಥರ ಊಟದ ತಟ್ಟೆ ಮೇಲೂ ಕೂಡ ನಾವು ಆರಾಮಾಗಿ ಚೆನ್ನಾಗಿ ನೀಟಾಗಿ ಮಾಡ್ಕೋಬೋದು. ಒಬ್ಬಟ್ಟು ಮಾಡಿದ್ದಾಗಿದ್ದ ನಂತರ ಎಲ್ಲನೂ ಕೂಡ ನಾವು ಒಂದ್ರ ಮೇಲೆ ಒಂದು ಬಿಸಿ ಬಿಸಿ ಇಡಬಾರ್ದು, ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ಆ ಕಾರಣದಿಂದ ಈ ಥರ ಪೇಪರ್ ಮೇಲೆ ಹಾಕಿಬಿಟ್ಟು ಎಲ್ಲ ಆರಿದ್ದಾಗಿದ್ದ ನಂತರ ಅದನ್ನು ನಾವೆಲ್ಲ ಒಂದು ತಟ್ಟೆಗೆ ಜೋಡಿಸ್ಕೋಬೋದು. ಇದ್ರ ಜೊತೆಗೆ ನಾವು ತುಪ್ಪವನ್ನು ಇಟ್ಬಿಟ್ಟು ತುಪ್ಪನ ಇದ್ರ ಮೇಲೆ ಹಚ್ಕೊಂಡು ತಿಂದಾಗ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಇದು ಬಿಸಿ ತಿನ್ನೋದ್ರಿಗಿನ್ನ ಮಾರನೇ ದಿವಸಕ್ಕೆ ತಣ್ಣಗಾದ್ಮೇಲೆ ತಿಂದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ.
ಆ ಕಾರಣದಿಂದ ನೀವು ಎಲ್ಲಾದರೂ ಹೊರಗಡೆ ಪ್ರವಾಸಕ್ಕೆ, ಟ್ರಿಪ್ಗೆ ಹೋಗಬೇಕು ಅಂದಾಗಲೂ ಕೂಡ ಈ ಥರ ನೀವು ಮಾಡ್ಕೊಂಡು ಹೋದರೆ ಇದು ಆರಾಮಾಗಿ ಒಂದು 15 ದಿವಸದವರೆಗೂ ಕೂಡ ಹಾಳಾಗೋದಿಲ್ಲ. ಇದನ್ನು 15 ದಿವಸದವರೆಗೂ ಕೂಡ ನಾವು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮಸ್ಕಾರ.